November ಹತ್ತು ಸೋಮವಾರ ಸಂಜೆ ದೆಹಲಿಯ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಸಮೀಪದಲ್ಲಿ ಭೀಕರ ಸ್ಫೋಟ ಸಂಭವಿಸಿದ್ದು, ಹನ್ನೆರಡು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು ಎಂದು ವರದಿಯಾಗಿದೆ. ಈ ಭಯಾನಕ ಘಟನೆಯ ನಂತರ ದೆಹಲಿ ಮತ್ತು ಸುತ್ತಮುತ್ತಲಿನ ರಾಜ್ಯಗಳಲ್ಲಿ ಭದ್ರತಾ ಎಚ್ಚರಿಕೆ ಹೆಚ್ಚಿಸಲಾಗಿತ್ತು. ಸ್ಫೋಟದಿಂದ ಮೃತಪಟ್ಟವರು ಮತ್ತು ಗಾಯಗೊಂಡವರಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರು ಸಂತಾಪ ಸೂಚಿಸಿದ್ದಾರೆ. Yogi Adityanath ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ, ದೆಹಲಿಯಲ್ಲಿ ಸಂಭವಿಸಿದ ಈ ಸ್ಫೋಟದಲ್ಲಿ ಜನರ ಜೀವಹಾನಿ ಅತ್ಯಂತ ದುಃಖಕರವಾಗಿದೆ. ಅಕಾಲಿಕವಾಗಿ ಪ್ರಾಣ ಕಳೆದುಕೊಂಡವರ ಕುಟುಂಬಗಳಿಗೆ ನನ್ನ ಹೃದಯಪೂರ್ವಕ ಸಂತಾಪಗಳು. ಅಗಲಿದ ಆತ್ಮಗಳಿಗೆ ಮೋಕ್ಷ, ದುಃಖಿತ ಕುಟುಂಬಗಳಿಗೆ ಈ ಅಪಾರ ದುಃಖವನ್ನು ಭರಿಸುವ ಶಕ್ತಿ ಮತ್ತು ಗಾಯಗೊಂಡವರಿಗೆ ಶೀಘ್ರ ಚೇತರಿಕೆ ದೊರೆಯಲಿ ಎಂದು ನಾನು ಭಗವಾನ್ ಶ್ರೀರಾಮನಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಯೋಗಿಜಿ ಅವರು ಇದನ್ನ ಪ್ರತಿಯೊಂದು ದಿಕ್ಕಿನಲ್ಲೂ ತನಿಖೆ ಮಾಡಬೇಕು. ರಾಷ್ಟ್ರದ ರಾಜಧಾನಿಯಲ್ಲಿ ಸೃಷ್ಟಿಯಾದ ಈ ಭಯವನ್ನ ಸಾರ್ವಜನಿಕರಿಂದ ದೂರ ಮಾಡಲು ತಕ್ಷಣದ ಭದ್ರತಾ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಯೋಗಿ ಒತ್ತಾಯಿಸಿದ್ದಾರೆ. ಈ ಘಟನೆಗೆ ಸಂಬಂಧಿಸಿ ಉತ್ತರ ಪ್ರದೇಶದಲ್ಲಿ ಕೂಡ ಭದ್ರತಾ ಕ್ರಮವನ್ನ ಗಟ್ಟಿ ಮಾಡಿದ್ದಾರೆ. ಲಕ್ನೋ, ನೋಯ್ಡಾ ಸೇರಿದಂತೆ ಪ್ರಮುಖ ನಗರಗಳಲ್ಲಿ ಕಠಿಣ ತಪಾಸಣೆಗಳು ನಡೆಯುತ್ತಿವೆ. ನೋಯ್ಡಾದಂತಹ ಪಕ್ಕದ ನಗರಗಳಲ್ಲಿ ಕೂಡ ಕಠಿಣ ಭದ್ರತಾ ತಪಾಸಣೆಗಳು ಜಾರಿಗೆ ಬಂದಿವೆ. ಜನಪೀಡಿತ ಪ್ರದೇಶಗಳಲ್ಲಿ, ವಿಶೇಷವಾಗಿ ಸೆಕ್ಟರ್ ಏಟೀನ್ ರಂತಹ ಐಷಾರಾಮಿ ಪ್ರದೇಶಗಳಲ್ಲಿ ಪೊಲೀಸರು ಅನುಮಾನಾಸ್ಪದ ವಾಹನಗಳು ಮತ್ತು ಜನರನ್ನ ತಡೆಯುತ್ತಾ ಪರಿಶೀಲನೆ ನಡೆಸುತ್ತಿದ್ದಾರೆ. ಈ ಕ್ರಮದಿಂದ ಸಾರ್ವಜನಿಕರ ಸುರಕ್ಷತೆ ಖಚಿತಪಡಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಲಾಗ್ತಿದೆ. ಸ್ಫೋಟದ ವರದಿಗಳ ಪ್ರಕಾರ ಕೆಲವರ ಗಾಯಗಳು ಗಂಭೀರವಾಗಿದೆ ಮತ್ತು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸುತ್ತಮುತ್ತಲಿನ ಮೆಟ್ರೋ ನಿಲ್ದಾಣಗಳು ಹಾಗೂ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯ ಮೇಲ್ವಿಚಾರಣೆ ಕೂಡ ಹೆಚ್ಚಿಸಲಾಗಿದೆ. ಯಾವುದಾದರೂ ಅನುಮಾನಾಸ್ಪದ ವಿಷಯಗಳು ಕಂಡು ಬಂದ್ರೆ ಜನರಿಗೆ ತಕ್ಷಣ ಮಾಹಿತಿಯನ್ನು ನೀಡಲು ಪೊಲೀಸರು ಹಾಗೂ ದೆಹಲಿಯ ಟ್ರಾಫಿಕ್ ಅಧಿಕಾರಿಗಳು ಕಾರ್ಯನಿರ್ವಹಿಸುವಂತೆ ಹೇಳಿದ್ದಾರೆ. ಈ ಘಟನೆಯು ದೆಹಲಿ ಮತ್ತು ಸುತ್ತಮುತ್ತಲಿನ ಜನರಲ್ಲಿ ಭಯವನ್ನು ಹುಟ್ಟಿಸಿದ್ರೂ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತ್ವರಿತವಾಗಿ ಕಾರ್ಯನಿರ್ವಹಿಸುತ್ತಿದ್ದು ಸಾರ್ವಜನಿಕರಿಗೆ ಸುರಕ್ಷತೆಯ ಭರವಸೆ ನೀಡಲಾಗಿದೆ. ಯಾವುದೇ ಶಂಕಿತ ವ್ಯಕ್ತಿ ಅಥವಾ ಘಟನೆಯ ಬಗ್ಗೆ ನಾವು ತೀವ್ರ ತನಿಖೆಯನ್ನ ನಡೆಸುತ್ತಿದ್ದೇವೆ. ಸಾರ್ವಜನಿಕರು ಶಾಂತಿಯನ್ನು ಕಾಪಾಡಿಕೊಳ್ಳಬೇಕು ಅಂತ ಕೇಳಿಕೊಂಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಅಮಿತ್ ಶಾ ಟೀಮ್ ತಮ್ಮ ಮನೆಯಲ್ಲಿ ನಡೆಸುತ್ತಿರುವಂತಹ ಉನ್ನತ ಮಟ್ಟದ ಸಭೆಯಲ್ಲಿ ದೇಶದ ಪ್ರಮುಖ ಭದ್ರತಾ ಸಂಸ್ಥೆಗಳ ಮುಖ್ಯಸ್ಥರು ಹಾಗೂ ಹಿರಿಯ ಅಧಿಕಾರಿಗಳು ಭಾಗವಹಿಸಿದ್ರು. ಸಭೆಯಲ್ಲಿ ಭವಿಷ್ಯದ ಭದ್ರತಾ ಕ್ರಮಗಳು ಮತ್ತು ಜೈಷ್ ಉಗ್ರ ಘಟಕದ ಚಟುವಟಿಕೆಗಳ ಕುರಿತು ದೆಹಲಿ ಬಾಂಬ್ ಸ್ಫೋಟದ ರೂವಾರಿಗಳ ಹೆಡೆಮುರಿ ಕಟ್ಟುವುದಾಗಿ ಚರ್ಚೆಯನ್ನ ಮಾಡಲಾಗಿದೆ ಎನ್ನಲಾಗಿದೆ. ಈ ತುರ್ತು ಸಭೆಯಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಗುಪ್ತಚರ ದಳದ ಮುಖ್ಯಸ್ಥ ತಾಪನ್ ಕುಮಾರ್ ಡೇಕಾ ಮತ್ತು ಕೇಂದ್ರ ಗೃಹ ಕಾರ್ಯದರ್ಶಿ ಗೋವಿಂದ್ ಮೋಹನ್ ಹಾಜರಿದ್ದರು ಎನ್ನಲಾಗ್ತಿದೆ. ರಾಷ್ಟ್ರದ ಆಂತರಿಕ ಭದ್ರತಾ ವ್ಯವಸ್ಥೆಯ ಪ್ರಮುಖ ಅಧಿಕಾರಿಗಳು ಒಂದೇ ಮನೆಯಲ್ಲಿ ಸೇರಿರುವುದರಿಂದ ಉಗ್ರ ಮಸೂದ್ನ ಸೈನ್ಯವನ್ನ ಸರ್ವನಾಶ ಮಾಡಲು ಶತಸಿದ್ಧ ಅಂತ ಹೇಳಿದ್ದಾರೆ.
अभी यहाँ लोग मैक्स हॉस्पिटल पहुंच चुके हैं और Health minister Pankaj Singh यहाँ मौजूद हैं। आप देख सकते हैं कि
और गृह मंत्री अभी घायलों से मिलेंगे और उनसे हालात की जानकारी लेंगे। अभी तुरंत गृह मंत्री यहाँ पर एल एन जे पी hospital पहुंचे हैं और एल एन जे पी hospital में पहुंचने के बाद में ये हो सकता है।
Have died. These are the visuals of Home Minister Amit Shah entering L N J P Hospital to take stock of the situation and to speak to
बिल्कुल घायलों से मिलेंगे, क्योंकि एल एन जे पी में कहा जा रहा है कि तीस से ज्यादा यहाँ पर घायल भर्ती है। हालांकि जैसा मुकेश बता रहे थे कि अलग अलग तीन हॉस्पिटल में घायल एडमिट करवाए गए, लेकिन।